ವಾಷಿಂಗ್ ಮಷಿನ್ ತೊಗೊಂಬಂದಿದ್ವಿ ನಾವು, ಫ್ರಂಟ್ ಲೋಡ್ ವಾಷಿಂಗ್ ಮಷೀನ್. ಅದನ್ನ ನೀಟಾಗಿ ವಿಡಿಯೋ ಮಾಡಿ ನಾನು ಯೂಟ್ಯೂಬಲ್ಲಿ ಹಾಕಿದೆ. ಒಂದೇ ವಿಡಿಯೋದಿಂದ ಚಾನಲ್ ಮಾನಿಟೈಸ್ ಆಯಿತು, 5,000 ಸಬ್ಸ್ಕ್ರೈಬರ್ ಬಂದರು. ಆ ಥರ $100 4-5 ಸತಿ ಬಂತು ಸರ್ ನನಗೆ. ಒಂದೇ ವಿಡಿಯೋ 7-7 ಸಾವಿರ 6-6 ತಿಂಗಳಿಗೆ ಬರೋದು.
ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ.
ನಾನು ಮುಂಚೆಯಿಂದನೂ ಕೂಡ ನನಗೆ ನಿಮ್ಗೆ ಗೊತ್ತಲ್ಲ, ಫಸ್ಟಿಂದನೂ ಯೂಟ್ಯೂಬ್ ಸ್ಟಾರ್ಟ್ ಆದಲ್ಲೂ ನನ್ನ ಅಕೌಂಟ್ ಇದೆ.
ಹಾಂ,
ಇದೊಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಇದೆ ಆ್ಯಕ್ಚುಲಿ. ತುಂಬ ಜನ ಅಂತಾರೆ ಕನ್ನಡ ಕುವರ ಹೇಗೆ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಯಿತು. ನಾನು ಫಸ್ಟು ನಮ್ಮ ಮನೇಲಿ ಸರ್ ಜೊತೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ, RS channel ಜೊತೆ ಕೆಲಸ ಮಾಡ್ಬೇಕಾದ್ರೆ ಒಂದು ವಾಷಿಂಗ್ ಮಷಿನ್ ತೊಗೊಂಬಂದಿದ್ವಿ ನಾವು, ಫ್ರಂಟ್ ಲೋಡ್ ವಾಷಿಂಗ್ ಮಷೀನು. ಅದನ್ನು ನೀಟಾಗಿ ವಿಡಿಯೋ ಮಾಡಿ ನಾನು ಯೂಟ್ಯೂಬಲ್ಲಿ ಹಾಕಿದೆ.
ಈ ವಾಷಿಂಗ್ ಮಿಷಿನ್ ಆನ್ ಮಾಡೋದು ಹೆಂಗೆ ಅಂತ.
ಹೆಂಗೆ ಫುಲ್ ಯೂಸ್ ಮಾಡೋದು ಹೆಂಗೆ, ಅದನ್ನು ನಾನು ಇಂಗ್ಲೀಷಲ್ಲಿ ಮಾಡಾಕಿದೆ. ಇಂಗ್ಲೀಷಲ್ಲಿ ಮಾಡಿದೆ ಸರ್, ಇಂಗ್ಲೀಷಲ್ಲಿ ಮಾಡಿ ಹಾಕಿದೆ. ಹಾಕಿಬಿಟ್ಟು ಒಂದು ತಿಂಗಳ 2 ತಿಂಗಳಿಗೆಲ್ಲ 1 ಲಕ್ಷ 2 ಲಕ್ಷ ವ್ಯೂಸ್ ಬಂದ್ಬಿಡ್ತು ಸರ್ ಅದಕ್ಕೆ.
ಹಾಂ,
ಹೌದು ಸರ್, 1 ಲಕ್ಷ 2 ಲಕ್ಷ ವ್ಯೂಸ್ ಬಂದ್ಬಿಡ್ತು. ಆಮೇಲೆ ಅದು ಕೋವಿಡ್ ಟೈಮಲ್ಲೇ ಸರ್, ಕೋವಿಡ್ಗಿಂತ ಸ್ವಲ್ಪ ಹಿಂದೆನೆ 18 ಅನ್ಕೊಳ್ಳಿ, 18 ವರ್ಕ್ ಮಾಡೋ ಟೈಮಲ್ಲಿ.
ಯಾವ ವರ್ಷ ಅದು? 19 18 19.
ಇದು ಯೂಟ್ಯೂಬ್ ಜರ್ನಿ ನಾನು ನಿಮ್ಗೆ ಹೇಳ್ತಾ ಇರೋದು. ಅದಕ್ಕೆ 1 ಲಕ್ಷ 2 ಲಕ್ಷ ವ್ಯೂಸ್ ಬಂತು, 1 ಲಕ್ಷ 2 ಲಕ್ಷ ವ್ಯೂಸ್ ಬಂತು. ಆಮೇಲೆ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ವ್ಯೂಸ್ ಬಂದರೆ ಬರಲಿ, ಒಂದೇ ವಿಡಿಯೋ ಹಾಕಿರೋದು. ಆಮೇಲೆ ಚಾನಲ್ ಮಾನಿಟೈಸ್ ಆಯಿತು ಸರ್, ಒಂದೇ ವಿಡಿಯೋದಿಂದ ಚಾನಲ್ ಮಾನಿಟೈಸ್ ಆಯಿತು. 5,000 ಸಬ್ಸ್ಕ್ರೈಬರ್ ಬಂದರು. ಬಟ್ ಅವರೆಲ್ಲ ಇಂಗ್ಲೀಷ್ ವ್ಯೂವರ್ಸು, ಆಲ್ ಓವರ್ ವರ್ಲ್ಡಿಂದ ವ್ಯೂ ಆಗಿದೆ ಅದು. ಒಂದು LG washing machine front load use ಮಾಡೋದಂಗೆ. ಆ ನಂತರ ಮತ್ತೆ ವಿಡಿಯೋ ಹಾಕಲಿಲ್ಲ ನಾನು. 5,000 ಸಬ್ಸ್ಕ್ರೈಬರ್ ಬಂದರು, ವಾಚ್ ಟೈಮ್ ಕವರ್ ಆಯಿತು, ಮಾನಿಟೈಸ್ ಆಯಿತು, ಚಾನಲ್ ಮಾನಿಟೈಸ್ ಆಯಿತು. ಬಟ್ ನನಗೆ ಗೊತ್ತಿತ್ತು ಚಾನಲ್ ಮಾನಿಟೈಸ್ ಮಾಡೋದು ಹೇಗೆ, ಅಪ್ಲಿಕೇಶನ್ ಮಾಡೋದು ಹೇಗೆ, ಆ್ಯಡ್ವರ್ಡ್ ಕನೆಕ್ಟ್ ಮಾಡೋದು ಹೇಗೆ, ಎಲ್ಲ ಕನೆಕ್ಟ್ ಮಾಡಿ ಬಿಟ್ಟೆ, ಮಾಡಿಟ್ಕೊಂಡಿದ್ದೆ.
ಸೊ ಅದೆಲ್ಲ ಮೊದಲೇ ರಿಸರ್ಚ್ ಮಾಡಿ ಇಟ್ಕೊಂಡಿದ್ದೀರಿ,
ಅಲ್ಲಿ ಈ ಡಾಲರ್ಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. $100 ರೀಚ್ ಆಯಿತು ಸರ್, ಒಂದೇ ವಿಡಿಯೋ $100 ರೀಚ್ ಆಯಿತು. ನನಗೆ ನಂಬಿಕೆ ಇಲ್ಲ, ಏ ದುಡ್ಡು ಗಿಡಲ್ಲ ಬರಲ್ಲ ಸುಮ್ಮನೆ ಅಂತ ಹೇಳ್ಬಿಟ್ಟು.
ಈ ದುಡ್ಡು ಕೈಗೆ ಬರುತ್ತೆ.
$100 ನನ್ನ ಅಕೌಂಟಿಗೆ ಬಂತು ಸರ್. ಆವಾಗ $100 7,000 ರೂಪಾಯಿ, 70 ರುಪೀಸ್ ಇತ್ತು, 65 ರೂಪಾಯಿನ 70 ರೂಪಾಯಿ ಇತ್ತು. 7,000 ರೂಪಾಯಿ ಬಂತು ಸರ್ ಅಕೌಂಟ್ಗೆ. ನನಗೆ ತಲೆ ಇದಾಗೋಯ್ತು, ಶಾಕ್ ಆಗ್ಬಿಟ್ಟೆ.
ಕೋವಿಡ್ ಟೈಮಲ್ಲಿ ಜಸ್ಟ್ ಮುಂಚೆ 18 19
ಕೋವಿಡ್ ಹಿಂದೆನೆ, ಎಂತ ಮುಂಚೆನೆ, ಇನ್ನೂ ಕೋವಿಡ್ ಬಂದಿಲ್ಲ. $100 ಬಂತು. ಆಮೇಲೆ ಮತ್ತೊಂದು 6 ತಿಂಗಳ ಹೋಯ್ತು. ಆ 2 ಲಕ್ಷ ಇರೋದು 10 ಲಕ್ಷ, 1 ಮಿಲಿಯನ್ ವ್ಯೂಸ್ ಹೋಯ್ತು ಸರ್. ಇವು washing machine video 1 million views ಹೋಯ್ತು ಸರ್.
washing machine unbox.
ಅದು ಆ ಥರ $100 4-5 ಸತಿ ಬಂತು ಸರ್ ನನಗೆ.
ಹಾಂ, ಬರೀ ಅದೊಂದು ವಿಡಿಯೋ
4-5 ಸತಿ $100 ಬಂತು, ಒಂದೇ ವಿಡಿಯೋ 7-7 ಸಾವಿರ 6-6 ತಿಂಗಳಿಗೆ ಬರೋದು, ಬರ್ತಾನೆ ಇದೆ.
ಬರ್ತಾನೆ ಇದೆ.
ಆಮೇಲೆ ನಾನು ವಿಡಿಯೋನೇ ಹಾಕಿಲ್ಲ ನಾನು. ಆಮೇಲೆ ಅದು ಇದು ಒಂದು ಉದಾಹರಣೆ ನಾನು ಹೇಳ್ತೀನಿ ನಿಮ್ಗೆ, ಯಾಕಿದು ನೆನಪಲ್ಲಿ ಇರಲಿ. ಒಂದು ಕಡೆ ಬಂತು, ನಾನು ಅದ್ರ ಬಗ್ಗೆ ಏನೋ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ಆಮೇಲೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ. ಬಿಸ್ನೆಸ್ ಸ್ಟಾರ್ಟ್ ಆದಮೇಲೆ ಮತ್ತೆ ಮನೆ ಕಟ್ಟಿದ್ವಿ, ಕೆಲಸ ಬಿಟ್ಟೆ, ಇಲ್ಲಿ ಬಂದ್ವಿ, ಎಲ್ಲ ಮಾಡಿದ್ವಿ. ಆ ಚಾನಲ್ ಹಂಗೆ ಇತ್ತಲ್ಲ, ಒಂದು ದುಡ್ಡು ಕೊಡೋದು, ಅವಾಗ ಅವಾಗ ದುಡ್ಡು ಕೊಡೋದು. ಇಲ್ಲಿ ಬಂದ್ಮೇಲೆ ಕೆಲಸ ಇಲ್ಲಿ ಈ ಒಂದು ತಿಂಗಳ ಕೋವಿಡಲ್ಲಿ ಏನು ಮಾಡೋದು, ಒಂದು ಹೊಸ ಚಾನಲ್ ಕ್ರಿಯೇಟ್ ಮಾಡಿದೆ. ಆ ಚಾನಲನ್ನು ಚೇಂಜ್ ಮಾಡಲಿಲ್ಲ ನಾನು, ಯಾಕಂದ್ರೆ ಹಳೆ ಚಾನಲ್ ನಾನು ಅದರಲ್ಲಿ ವಿಡಿಯೋನೇ ಹಾಕಿಲ್ಲ. ಒಂದು ಹೊಸ ಚಾನಲ್ ಕ್ರಿಯೇಟ್ ಮಾಡಿಬಿಟ್ಟು ಅದಕ್ಕೆ ಕನ್ನಡ ಕುವರ ಅಂತ ಹೆಸರು ಕೊಟ್ಟೆ ಸರ್. ಫಸ್ಟ್ ಕೋವಿಡಲ್ಲಿ ಕನ್ನಡ ಕುವರ ಅಂತ ಹೆಸರು ಕೊಟ್ಟೆ. ಅದಕ್ಕೆ ಒಂದು 98 ಜನ ಸಬ್ಸ್ಕ್ರೈಬರು ಆದರು.
ಫಸ್ಟ್ ಡೇ
ಫಸ್ಟ್ ಡೇ ಅಲ್ಲ, ಒಂದು ವಾರ 2 ವಾರದ 98 ಜನ ಸಬ್ಸ್ಕ್ರೈಬ್ ಆದರು. ಅಷ್ಟೊತ್ತಿಗೆ ಕನ್ನಡದ ಕೋಟ್ಯಾಧಿಪತಿ ಆಡಿಷನ್ ಸ್ಟಾರ್ಟ್ ಆಯಿತು. ಕನ್ನಡದ ಕೋಟ್ಯಾಧಿಪತಿ ಆಡಿಷನ್ ಯಾವುದಕ್ಕೋ ಫೋನ್ ಮೆಸೇಜ್ ಹಾಕಿದೆ, ಕ್ಲಿಕ್ ಆಯಿತು. ಅವ್ರು ನನ್ನ ಆಡಿಷನ್ಗೆ ಕರೆದ್ರು, ಮೈಸೂರಿಗೆ ಆಡಿಷನ್ ಕರೆದ್ರು. ಹೋಗಿ ಒಂದು ಆಡಿಷನ್ ಕೊಟ್ಟೆ. ಆಡಿಷನ್ ಪ್ರಕಾರ ಕನ್ನಡದ ಕೋಟ್ಯಾಧಿಪತಿ ಯಾರೇ ಭಾಗವಹಿಸೋದಿದ್ರು ಹೇಳ್ತೀನಿ, ಅಲ್ಲಿ ಕ್ರಿಯೇಟಿವ್ ಆಗಿ ಮಾತಾಡಬೇಕು. ನಿಮ್ಮದು ಇಂಟರ್ವ್ಯೂ ಮಾಡ್ತಾರೆ ಸರ್ ಅವರು, ಸೂಪರಾಗಿ ಮಾತಾಡ್ಬೇಕು, ನೀವು ಚೆನ್ನಾಗಿ ಮಾತಾಡಬೇಕು. ಅವಾಗ ಪಕ್ಕ ನಿಮ್ಮನ್ನು ಸೆಲೆಕ್ಟ್ ಮಾಡ್ಕೊತಾರೆ, ಒಳಗೆ ಹಾಕೊಂಡ್ಬಿಡ್ತಾರೆ.
ಒಳಗೆ ಹಾಕೊಂತಾರೆ.
ನಾನು ಒಳಗೆ ಹಾಕೊಂಡ್ರು. ಹಾಕೊಂಡು ಅಲ್ಲಿಂದ ಈ ಫಾಸ್ಟೆಸ್ಟ್ ಫಿಂಗರ್ ಅಂತ ಬರುತ್ತೆ, ಅಲ್ಲೋದೆ. ಫುಲ್ ಬೆಳಗ್ಗೆಯಿಂದ ಸಂಜೆ ತನಕ ಶೂಟ್ ಇರುತ್ತೆ ಸರ್ ಅಲ್ಲಿ, ಮಾರ್ನಿಂಗ್ ಇಂಟು ನೈಟು ಶೂಟ್ ಇರುತ್ತೆ. ಅಲ್ಲಿ ಫಸ್ಟ್ ಕಂಟೆಸ್ಟೆಂಟ್ ಹೋದರು, ಬೇರೆಯವ್ರು ಹೋದರು, ಸೆಕೆಂಡ್ ಕಂಟೆಸ್ಟೆಂಟ್ ಹೋದರು, ಮೂರನೇ ಕಂಟೆಸ್ಟೆಂಟ್ ನನಗೆ ಸಿಕ್ತು. ನಾನು ಕ್ಲಿಕ್ ಆದೆ ಸರ್. ಪುನೀತ್ ಸರ್ನ ಭೇಟಿ ಆದೆ, ಫಸ್ಟ್ ಟೈಮು ಪುನೀತ್ ಸರ್ನ ಭೇಟಿ ಆದೆ. ಪುನೀತ್ ಸರ್ ಹತ್ರ ಮಾತಾಡಿದೆ, ಖುಷಿ ಆಯಿತು ಪುನೀತ್ ಸರ್ ಹತ್ರ ಮಾತಾಡಿ. ನಾನು VT play ಮಾಡಿದ್ರು. VT ಗೊತ್ತಲ್ಲ ನಿಮಗೆ?
ಇವರು ಮನೋಹರ್.
ಇವ್ರು ಮನೆಯವ್ರು ಏನೇನು ಮಾಡ್ತಾರೆ ಸರ್, ತುಂಬಾ VT ಇದೆ ಸರ್ ನಂದು, ಸಕ್ಕತ್ತಾಗಿದೆ ಅದು. ಇನ್ನೂ ಊಟಲ್ಲಿದೆ, ಇವತ್ತಿಗೂ ಊಟಲ್ಲಿದೆ, ಊಟಲ್ಲಿ ನೋಡ್ಬೋದು, ನಾನು ಸರ್ಗೆ ಕಳಿಸ್ಕೊಡ್ತೀನಿ.
ಇದೆ, ನನ್ನ ಕಳಿಸಿ.
VT play ಮಾಡಿದ್ರು, ಭಾಳ ಖುಷಿ ಆಯಿತು ಸರ್. VT super ಖುಷಿ ಆಯಿತು VT ನೋಡ್ಬಿಟ್ಟು. ಯಾಕಂತಂದ್ರೆ ಒಂದು ನ್ಯಾಷನಲ್ ಲೆವೆಲ್ ಟಿವಿಲಿ ನಮ್ದೊಂದು VT play ಆಗತ್ತೆ ಅಂತಂದ್ರೆ ಅವಾಗ ನಾನು ನಥಿಂಗ್. ಅಲ್ಲಿ ಪುನೀತ್ ಸರ್ ಏನೇನು ಮಾಡ್ತೀಯಪ್ಪ ಸರ್, ನಾನು ಒಂದು ಕಡೆ ಕೆಲಸ ಮಾಡ್ತೀನಿ, ಕಡಲೆ ಬೀಜ ಬಿಸ್ನೆಸ್ ಮಾಡ್ತೀನಿ, ಯೂಟ್ಯೂಬ್ ಚಾನಲ್ ಮಾಡ್ತೀನಿ ಸರ್ ಅಂತಂದೆ. ಹೌದಾ, ಏನು ಮಾಡ್ತೀಯ ಯೂಟ್ಯೂಬ್ ಚಾನಲಲ್ಲಿ ಕೇಳಿದ್ರು ಸರ್. ಸರ್ ಈ ಥರ ನಾನು ಸ್ವಲ್ಪ ಟೆಕ್ನಿಕಲ್ ಬಗ್ಗೆ ಹೇಳ್ತೀನಿ, ಏನು ಮಾಡ್ತಾ ಇರಲಿಲ್ಲ ಸರ್, ಇನ್ನು ಸ್ವಲ್ಪ ಹೇಳಿದೆ ಅಷ್ಟೇ, ಒಂದು ವಾಷಿಂಗ್ ಮೆಷಿನ್ ವಿಡಿಯೋ ಹಾಕಿದೆ ಅಷ್ಟೇ, ಹೇಳ್ತೀನಿ ಸರ್.
ವಾಷಿಂಗ್ ಮಿಷಿನ್ ಹೊಡಿಯೋದು.
ಹೌದಾ ಅಂತ ಸರ್, ಒಂದು ರಿಕ್ವೆಸ್ಟ್ ಇದೆ ಸರ್, ನಾನೊಂದು ಮ್ಯಾಟ್ರ್ ಹೇಳ್ತೀನಿ, ಅದನ್ನ ನೀವು ಹೇಳ್ಬೇಕು ಸರ್ ಅಂತ ಅಂದೆ. ಏನಪ್ಪ ಅದು ಸರ್? ಲಾಸ್ಟಲ್ಲಿ ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸಬೇಕು ಅಂತ ಹೇಳ್ತೀನಿ ಸರ್, ನೀವು ಹೇಳ್ಬೇಕು ಅಂತಂದೆ. ಅವ್ರು ಹೇಳಿದ್ರು ಸರ್, ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸಬೇಕು ಅಂತ ಪುನೀತ್ ರಾಜ್ಕುಮಾರ್ ಹೇಳಿದ್ರು.
ಓ, Kannada Kuvara tag line ಅದು.
ಟ್ಯಾಗ್ ಲೈನ್ ಇವತ್ತಿಗೂ ಎಲ್ಲರಿಗೂ ಗೊತ್ತು, ಅದರಿಂದನೇ ಜನ ನಾನು ಇಷ್ಟಪಡೋದು, ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸಬೇಕು. ಪುನೀತ್ ರಾಜ್ಕುಮಾರ್ ಹೇಳಿದ್ರು, ಅವ್ರ ಬಾಯಿಂದ ಹೇಳಿದ್ರು ಸರ್, ಇಲ್ಲ ಇದೆ ಊಟಲ್ಲಿ ಕನ್ನಡಿಗರೇ ಕನ್ನಡಿಗ ಬೆಳೆಸ್ಬೇಕು. ಇದೆಲ್ಲ ಆಯಿತು. ಆಮೇಲೆ ಅಲ್ಲಿಂದ ಶೂಟ್ ಮುಗೀತು. ಇನ್ನು ಟೆಲಿಕಾಸ್ಟ್ ಆಗೋಕ್ಕೆ 2 ತಿಂಗಳು ತಗೊಂತಾರೆ. ಒಂದ್ಸತಿ ಶೂಟ್ ಆದರೆ ಅದು ಟೆಲಿಕಾಸ್ಟ್ ಆಗೋದಕ್ಕೆ 2 months ಆಗುತ್ತೆ.
ಓ,
ಹೌದು ಸರ್, 2 months ಲಾಸ್ಟಲ್ಲಿ ಬಂದ್ಬಿಡುತ್ತೆ ಅದು, ಟೆಲಿಕಾಸ್ಟ್ ಆಗಬೇಕು. ಈ ಕಡೆ ನಾನು ವಿಡಿಯೋದಲ್ಲಿ ಹೇಳಿದ್ದೆ ಗೊತ್ತಾ, ನಾನು ಒಂದು ಯೂಟ್ಯೂಬ್ ಚಾನಲ್ ಮಾಡ್ತೀನಿ ಕನ್ನಡ ಕುವರ ಅಂತೆಲ್ಲ ಹೇಳಿದ್ದೀನಿ. ಮೋಸ್ಟ್ಲಿ ಅಲ್ಲಿರೋರು ಆಡಿಯನ್ಸ್ ಎಲ್ಲ ಸ್ವಲ್ಪ ಕೇಳಿರ್ತಾರೆ ಅನ್ಕೊಂತೀನಿ, ಸರ್ಚ್ ಮಾಡಿದ್ದಾರೆ ಅನ್ಕೊಂತೀನಿ. ನನ್ನ ಚಾನಲ್ ಕನ್ನಡ ಕುವರ ಚಾನಲ್ ರೀಚ್ಗೆ ಬಂತು. ಒಂದು ವಾಟರ್ ಬಿಸ್ನೆಸ್ ಮಾಡಿದ್ದೆ ಸರ್, ಒಂದು ಲೋಟದಲ್ಲಿ ನೀರು ಅಂದ್ಬಿಟ್ಟು ವಾಟರಲ್ಲಿ ಹೇಗೆ ಬಿಸ್ನೆಸ್ ಮಾಡೋದು ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೆ ನಾನು. ವಾಟರ್ ಬಿಸ್ನೆಸ್ ಮಾಡೋದು ಹೇಗೆ, ನೀರನ್ನ ಮಾರೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ಸರ್ ಅವಾಗ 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 ವಿಡಿಯೋ ಹಾಕ್ತಾ ಇದ್ದೆ ಮನೆಯಿಂದ.
ಏನೇನು ನೀರು ಮಾರೋದು ಹೆಂಗೆ ಅಂತ.
ಅದು ಇದಾಯ್ತಲ್ಲ, ಯಾವುದು ವಾಷಿಂಗ್ ಮಿಷಿನ್ ಬಿಟ್ಬಿಡಿ, ಅದಾದ್ಮೇಲೆ ಈ 98 ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ನಲ್ಲ, ಅದು ಹೇಗೆ ಈ ತರ ಬಿಸ್ನೆಸ್ ಐಡಿಯಾಸ್ ಹಾಕ್ತಾ ಇದ್ದೆ. ಅದು 100 ರೂಪಾಯಿಂದ ಬಿಸ್ನೆಸ್ ಮಾಡೋದು ಹೇಗೆ, 200 ರೂಪಾಯಿಂದ ಬಿಸ್ನೆಸ್ ಮಾಡೋದು ಹೇಗೆ, 1000 ರೂಪಾಯಿ ಇದ್ರೆ ಬಿಸ್ನೆಸ್ ಮಾಡೋದು ಹೇಗೆ, 500 ರೂಪಾಯಿ ಇದ್ರೆ ಬಿಸ್ನೆಸ್ ಮಾಡೋದು ಹೇಗೆ. ಸೊ ಬೇರೆ ಬೇರೆ ಬಿಸ್ನೆಸ್ ಐಡಿಯಾಸ್ ಆಗ್ತಾ ಇದೆ. ವಾಟರ್ ಬಿಸ್ನೆಸ್ ಮಾಡೋದು ಹೇಗೆ ಅಂತ ಒಂದು ವಿಡಿಯೋ ಹಾಕಿದ್ದೆ. 50,000 ವ್ಯೂಸ್ ಬಂತು, 1000 ಸಬ್ಸ್ಕ್ರೈಬರ್ ಆದರು. ಇಮಿಡಿಯೇಟ್ಲಿ 1000 ಸಬ್ಸ್ಕ್ರೈಬರ್ ಆದರು. 50,000 1 ಲ್ಯಾಕ್ ವ್ಯೂಸ್ ಹೋಯ್ತು. ಆ ವಿಡಿಯೋ ತುಂಬ ಚೆನ್ನಾಗಿ ಹೋಯ್ತು ಸರ್, ಒಳ್ಳೆ ರೀಚು. ನನ್ನ ಯೂಟ್ಯೂಬನ್ನು ಚೇಂಜ್ ಮಾಡಿರೋದು ವಾಟರ್ ಬಿಸ್ನೆಸ್ ವಿಡಿಯೋ.
ನೀರು.
ನೀರು,
ವಾಟರ್ದು ಬೇಡಿಕೆ ತುಂಬ ಇದೆ.
ವಾಟರ್ ನಮ್ಮ ಇದನ್ನು ಚೇಂಜ್ ಮಾಡ್ತು ಅಂತ ಹೇಳ್ಬೋದು.
ಮನೆ ಬರ ಚೇಂಜ್ ಮಾಡ್ತಾರೆ.
ಹಳೆ ಬರ ಚೇಂಜ್ ಮಾಡ್ತು. ಸೊ 1000 ಸಬ್ಸ್ಕ್ರೈಬರ್ ಆದರು, 1000 ಇಂದ 10,000 ಸಬ್ಸ್ಕ್ರೈಬರ್ಸ್ ಆದರು. ಸೊ ಅದು ಅಲ್ಲಿಗೆ ಹೋಲ್ಡ್ ಆಯಿತು. 10,000 ಸಬ್ಸ್ಕ್ರೈಬರ್ ಹತ್ತತ್ರ ಹಿಂದೆ ಮುಂದೆ ಇತ್ತು ಸರ್. ಆವಾಗ ಕೋವಿಡ್ ಸ್ಟಾರ್ಟ್ ಆಯಿತು. ಕೋವಿಡ್ ಸ್ಟಾರ್ಟ್ ಆಗ್ತಿದ್ದಂಗೆ ಆ್ಯಕ್ಚುಲಿ ಬೆನಿಫಿಟ್ ಸಿಕ್ತು ನನಗೆ. ಪ್ರತಿದಿನ ವಿಡಿಯೋ, ಎವ್ರಿ ಡೇ ವಿಡಿಯೋ. ನೀವು ಹೆಂಗೆ ಮಾಡ್ತಾ ಇದ್ರಿ ಎವ್ರಿ ಡೇ ವಿಡಿಯೋ, ನಾನು ಪ್ರತಿದಿನ ವಿಡಿಯೋ ಹಾಕ್ತಿದ್ದೆ ಸರ್. ಕೆಲಸ ಇಲ್ಲ, ಏನು ಮಾಡೋದು, ಕೆಲಸ ಇದೆ, ಕೆಲಸ ಇದೆ, ವರ್ಕ್ ಇದೆ, ಮಾಡಕ್ಕೆ ಜಾಬಲ್ಲಿ ಇದ್ದೀನಿ, ಹೊರಗಡೆ ಹೋಗಂಗಿಲ್ಲ, ಕೂತ್ಕೊಂಡ್ಬಿಟ್ಟು ಲಾಕ್ಡೌನ್, ಪ್ರತಿದಿನ ವಿಡಿಯೋ.
ಹೊರಗಡೆ ಹೋಗಂಗಿಲ್ಲ, ಲಾಕ್ಡೌನ್.
ನೀವು ನಂಬಲ್ಲ, ಫಸ್ಟ್ ಕೋವಿಡ್ ಏನಿದೆ, ಫಸ್ಟ್ ಕೋವಿಡ್ ಬಂತಲ್ಲ, ಅದರಲ್ಲಿ ನನಗೆ 1.5 ಲಕ್ಷ ಜನ ಸಬ್ಸ್ಕ್ರೈಬರ್ ಸಿಕ್ತಿದ್ರು. 1.5 ಲ್ಯಾಕ್ ಫಸ್ಟ್ ಕೋವಿಡಲ್ಲಿ 1.5 ಲಕ್ಷ ಜನ 1.5 ಲಕ್ಷ ಸಬ್ಸ್ಕ್ರೈಬರ್.
1.5 ಲಕ್ಷ ಸಬ್ಸ್ಕ್ರೈಬ್.
ಆ್ಯಂಡ್ ಕೆಲಸ ಬಿಡುವ ಸಮಯದಲ್ಲಿ ನನಗೆ ಏನಿಲ್ಲ ಅಂದರೂ ಕೂಡ 15,000 ಸಂಬಳ ಬರ್ತಿತ್ತು ಸರ್, ಸ್ಯಾಲ್ರಿ ಬರ್ತಿತ್ತು. ಇದರಿಂದ ಯೂಟ್ಯೂಬಿಂದ ಸಂಬಳ ಬರ್ತಾ ಇದೆ ಸರ್, ಸಂಬಳ ಕೊಡ್ತಾ ಇದ್ದಾರೆ, ಕಡಲೆ ಬೀಜ ಬಿಸ್ನೆಸ್ ನಡೀತಾ ಇದೆ, ಹಿಡಿಯೋರೇ ಇಲ್ಲ, ಮೂರು ಮೂರು ಇನ್ಕಮ್ಮು.
ಮನೋರು ನಡೆಯೋರೇ ಇಲ್ಲ. ಮೂರು ಮೂರು ಇನ್ಕಮ್ಮು.
ಸರ್ ಕೆಲಸನ ಬಿಟ್ಬಿಟ್ಟೆ, ಬಂದ್ಬಿಟ್ಟು ಇಲ್ಲಿ ಬಂದೆ. ಕೋವಿಡ್ ಬಂದ್ಬಿಡ್ತು, ಸೆಕೆಂಡ್ ಕೋವಿಡ್ ಬಂದ್ಬಿಡ್ತು ಸರ್. ಕಡಲೆ ಬೀಜನೂ ಇಲ್ಲ, ಎರಡು ಇನ್ಕಮ್ ಹಂಗೆ ಪಟ್ ಅಂತ ಹೊರಟೋಗ್ಬಿಡ್ತು ಸರ್.
ಆನಂದ್ ಅವರು ಇಲ್ಲ, ಕಡಲೆ ಬೀಜನೂ ಇಲ್ಲ.
ಆನಂದ್ ಅವ್ರು ಕೊಡ್ತಾರೆ 20,000ನೂ ಇಲ್ಲ, ಕಡಲೆ ಬೀಜದಿಂದ ಬರೋ 40,000ನೂ ಇಲ್ಲ.
ಯೂಟ್ಯೂಬ್ದು 15,000 ಮಾತ್ರ.
ಯೂಟ್ಯೂಬ್ದು 15,000 ಮಾತ್ರ ನಮ್ಮ ಜೀವನ ಆಧಾರ. ಮೇಡಮ್ಗೂ ಕೆಲಸಕ್ಕೆ ಹೋಗ್ತಾ ಇಲ್ಲ, ಶೋರೂಮೇ ಇಲ್ಲ, ಅವ್ರಿಗೂ ಕೆಲಸಕ್ಕಿಲ್ಲ.
ಹಾಂ, ಮಾರುತಿ ಶೋರೂಮೇ ಇಲ್ಲ ಈಗ.
ಏನ್ ಮಾಡೋಣ, ಏನ್ ಮಾಡೋಣ, ಇದು ಲಾಕ್ಡೌನೇ ತಾನೆ. ಹೋದ್ ಲಾಕ್ಡೌನಲ್ಲಿ ಏನ್ ಮಾಡಿದ್ದೀನಿ, ವಿಡಿಯೋಸ್ ಹಾಕಿದ್ದೀನಿ. ದೇವ್ರ ದಯ ಹೊಡಿ, ಮತ್ತೆ ವಿಡಿಯೋ, ಎವ್ರಿ ಡೇ ವಿಡಿಯೋ. ಇನ್ನೂ 1.5 ಲಕ್ಷ ಜನ ಸಬ್ಸ್ಕ್ರೈಬರ್ ಬಂದರು. ಎರಡನೇ ಕೋವಿಡ್ ಮುಗಿಯೋದ್ರೊಳಗಡೆ 3 ಲಕ್ಷ ಜನ ಸಬ್ಸ್ಕ್ರೈಬರ್ ಆದರು ಸರ್. 15,000 ಇರೋ ಸಂಬಳ ಒಂದು ಒಳ್ಳೆ ಜೀವನ ಕಟ್ಕೊಳ್ಳೋ ಸಂಬಳಕ್ಕೆ ಬಂತು. ನಿಮ್ಗೆ ಗೊತ್ತಿರುತ್ತೆ ಯೂಟ್ಯೂಬರ್ ಅಂದಮೇಲೆ ಸರ್. ಎರಡು ಕೋವಿಡಲ್ಲಿ 3 ಲಕ್ಷ ಜನ ಸಬ್ಸ್ಕ್ರೈಬರ್ ಬೆಳೆಸ್ಕೊಂಡೆ. ನಾನು ಕೂಡ ಒಂದು ಒಳ್ಳೆ ಒಳ್ಳೆ ಇನ್ಕಮ್ ಬರೋ ಥರ ಆಯಿತು. ಸೊ ನಾನು ಕೂಡ ಈ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ನನ್ನ ಕಾಲಾಕಿದೆ. ನಾಲ್ಕಾರು ಜನರಿಗೆ ಕನ್ಸ್ಟ್ರಕ್ಷನ್ ಮಾಡಿಸ್ಕೊಡೋದು, ಅಡ್ವೈಸ್ ಮಾಡೋದು, ಇಂಟೀರಿಯರ್ ಅಡ್ವೈಸ್ ಮಾಡೋದು, ಇವೆಲ್ಲ ಕೆಲಸ ಮಾಡ್ತೀನಿ ನಾನು. ಓನ್ಲಿ ನಿಮ್ಗೆ ಯೂಟ್ಯೂಬಿಂದ ಒಂದೇ ಅಲ್ಲ ನನಗೆ ಇನ್ಕಮ್ಮು, ನನ್ನ ಕನ್ಸ್ಟ್ರಕ್ಷನಿಂದನೇ ಆ್ಯಕ್ಚುಲಿ ಮೇಯ್ನ್ ಇನ್ಕಮ್ ನಾನು ಬರೋದು.
ಈವನ್ ನಾವು
ಈವನ್ ನಾವು ನನ್ನ construction advising,
construction consulting.
construction consulting, ರಿಯಲ್ ಎಸ್ಟೇಟ್ ಫೀಲ್ಡು ಎಲ್ಲದರಲ್ಲೂ ಸ್ವಲ್ಪ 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 ತಲೆ. ಯಾರಿಗೊಬ್ರಿಗೊಂದು ಮನೆ ಬೇಕು, ಬಿಲ್ಡಿಂಗ್ ಬೇಕು, ತುಂಬ ಶೂಟ್ ಮಾಡಿಸ್ತೀವಿ, ಬಿಲ್ಡಿಂಗ್ ಕೊಡ್ಸೋಣ, ನಮ್ಮ ಕಮಿಷನ್ ನಾವು ತೊಗೊಳ್ಳೋಣ.
ನಿಮ್ಗೆ ಅದರಲ್ಲೇನೋ ಬರುತ್ತೆ.
ಸೈಟ್ ಬೇಕಾ, ಸೈಟ್ ಕೊಡ್ಸೋಣ, ನಂದಿದ್ದು ನಾವು ತೊಗೊಳ್ಳೋಣ. ಕನ್ಸ್ಟ್ರಕ್ಷನ್ ಬೇಕಾ, ನಮ್ಮವರೇ ಇದ್ದಾರೆ, ಕನ್ಸ್ಟ್ರಕ್ಷನ್ ಮಾಡ್ಸೋಣ, ನನ್ನ ಪಾಲು ನಾನು ತೊಗೊಳ್ಳೋಣ. ಸೊ ಇಂಟೀರಿಯರ್ ಮಾಡಿಸ್ಬೇಕಾ, ನಾನು ಮಾಡಿಸ್ಕೊಳ್ತೀನಿ, ನಮ್ಮವರಿದ್ದಾರೆ, ನಂದೇನೋ ಬರುತ್ತೆ, ಕಮಿಷನ್ ನನಗೆ ಬಂದೇ ಬರುತ್ತೆ.
ಇಂಟೀರಿಯರ್ ಮಾಡಿಸ್ಬೇಕಾ, ನನಗೇನೋ ಬರುತ್ತೆ.
ಇರೋದನ್ನ ಹೇಳ್ತೀನಿ, ಕಮಿಷನ್ ಅಂದರೆ ತಪ್ಪಿಲ್ಲ ಸರ್, ಇದರಲ್ಲಿ ಕೆಲಸ ಮಾಡಿಸ್ತೀವಿ, ಕಮಿಷನ್ ತಗೋತೀವಿ, ಚೀಪ್ ವರ್ಡ್ ಅಲ್ಲ, it's not a cheap word, business.
ಅದೇನು ಚೀಪ್ ವರ್ಡ್ ಅಲ್ಲ.
So ಮಾಡೋಣ. ಸೊ ಇವತ್ತಿಗೂ ಕೂಡ ನನ್ನ ಕನ್ಸ್ಟ್ರಕ್ಷನ್ ಫೀಲ್ಡ್ ಅಲ್ಲಿ ಇದ್ದೇ ಇದೆ, ಅದಕ್ಕೆ ನಾನು ಕನ್ಸ್ಟ್ರಕ್ಷನ್ ಗಾಯಿ ಅಂತ ಹೇಳ್ತೀನಿ, ಯೂಟ್ಯೂಬರ್ ಕಮ್ ಕನ್ಸ್ಟ್ರಕ್ಷನ್ ಪರ್ಸನ್ ನಾನು. ಸೊ ಇವತ್ತಿಗೂ ನನ್ನ ಕನ್ಸ್ಟ್ರಕ್ಷನ್ ನಡೀತಾನೆ ಇದೆ. ನಮ್ಮ ಕನ್ನಡಿಗರಿಂದ ಒಂದು ಒಳ್ಳೆ ಇದು ಸಿಗ್ತಾ ಇದೆ. ಆ್ಯಂಡ್ ಮೇನ್ ಆಗಿ ನಮ್ಮ ಕನ್ನಡಿಗರೇ ನಮ್ಮ ಕ್ಲೈಂಟ್ಗಳು, ಇವತ್ತು ಕ್ಲೈಂಟ್ಗಳಿದಾರಲ್ಲ, ಪ್ರತಿಯೊಬ್ಬ ಕ್ಲೈಂಟ್ಗಳು ಅಷ್ಟೇ, ಅವರು ನಮ್ಮ ಕನ್ನಡಿಗರೇ. ಇವತ್ತಿಗೂ ನನಗೆ ಪ್ರತಿದಿನ ಶೂಟ್ ಕರೀತಾರೆ. ಇವತ್ತು ನನ್ನ ಕೈಲಿ ಆಗಲ್ಲ, ಶೂಟ್ ಮಾಡೋಕ್ಕಾಗಲ್ಲ, ಅಷ್ಟು ಕೆಲಸ ಕೊಡ್ತಾ ಇದ್ದಾರೆ. ನಮ್ಮ
ಸೊ ಆ್ಯಕ್ಚುಲಿ ನೀವು ಫ್ರೀ ಇದ್ದೀರಿ ಅಂತಲ್ಲ, ಕೆಲಸ ಕಮ್ಮಿ ಹೆವಿ ಇದೆ.
3 ಹೆವಿ ಇದೆ ಸರ್. ಈಗ ತುಮಕೂರ್ಗೆ ಹೋಗ್ಬೇಕು ನಾನು ಶೂಟ್ಗೆ ಇವಾಗ. ಇನ್ನು ನೋಡಿ ಆಯಿತು, 1 ಗಂಟೆ ಆಗೋಯ್ತು, ನಾನು 1 ಗಂಟೆಗೆ ಇರ್ತೀನಿ ಅಂತ ಹೇಳಿದ್ದೀನಿ. ಸೊ ಹೋಗ್ಬೇಕು ಇವಾಗ ಶೂಟ್ಗೆ. ಸೊ ಇವತ್ತು ಕನ್ನಡಿಗರು ನೋಡಿ ಬೆಳೆಸ್ತಾ ಇದ್ದಾರೆ, ಇನ್ನೊಂದಿಷ್ಟು ಕನ್ನಡಿಗರು ಕೆಲಸ ಕೊಟ್ಟು ಬೆಳೆಸ್ತಾ ಇದ್ದಾರೆ.
ವಾ,
ಸೊ ಇವತ್ತಿಗೂ ಇನ್ನೊಂದಿಷ್ಟು ಕನ್ನಡಿಗರು ಕೆಲಸ ಕೊಟ್ಟು ಬೆಳೆಸ್ತಾ ಇದ್ದಾರೆ. ಯಾವುದು ಕನ್ಸ್ಟ್ರಕ್ಷನ್ನು ಅದು ಇದು ಕೆಲಸಗಳನ್ನು ಕೊಡ್ತಾ ಇದ್ದಾರೆ. ನೀವು ಅಷ್ಟೇ ಮನೆಗೇನ ಬೇಕಾದ್ರೆ ಒಂದು ಫೋನ್ ಮಾಡಿ, Param ಸರ್ ಹತ್ರ ಇದು ತಗೊಂಡು <laughs> ಕಾಂಟ್ಯಾಕ್ಟ್ ಮಾಡಿ, ಮೇಲ್ ಐಡಿ ಇರುತ್ತೆ ನಂದು, ಮೇಲ್ ಐಡಿ ಮಾಡಿ, ನಿಮ್ಗೆ ಯಾವುದೇ ರೀತಿ ಕನ್ಸ್ಟ್ರಕ್ಷನ್ ಇದು ಬೇಕು ಅಂದರೆ ನಾನು ಕೊಡಿಸ್ತೀನಿ.
Kannada Kuvara ಕಾಂಟ್ಯಾಕ್ಟ್ ಮಾಡಿ.
ಯಾಕಂತಂದರೆ ಮಾಡ್ಬೇಕು ಸರ್, ಎಲ್ಲದೂ ಮಾಡಲೇಬೇಕಾಗತ್ತೆ. ಒಂದು ಪ್ರತಿಯೊಂದನ್ನು
ಮತ್ತು ಅದು ಒಳ್ಳೆ ಕೆಲಸ, ಅದು ನಿಮ್ಮ ಎಕ್ಸ್ಪರ್ಟೈಸ್ ಶೇರ್ ಮಾಡೋದೇ important.
ಎಲ್ಲದನ್ನು ಒಂದನ್ನೇ ನಂಬ್ಕೊಂಡು ಹೋಗೋದು ತುಂಬ ಇದು ರಿಸ್ಕ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ನಿಮಗೂ ಹೇಳೋದಷ್ಟೇ, ಮಾಡ್ತೀರಾ 2-3 ಮಾಡಿ. ಹೇಗೆ ನಾನು ಒಂದು ಟೈಮಲ್ಲಿ ಕಡಲೆ ಬೀಜ ಬಿಸ್ನೆಸ್ಸು ಕೆಲಸನ ಮೇಂಟೈನ್ ಮಾಡಿದೆ, ಆ ಥರ ಮಾಡಿ, ಮಾಡಿದ್ರೇ ಬೆಳೆಯೋಕ್ಕಾಗುತ್ತೆ. ಇಲ್ಲಪ್ಪ ನಂಗೆ ಪೀಸ್ ಆಫ್ ಮೈಂಡ್ ಬೇಕು, ನಾನು ಒಂದೇ ಕೆಲಸ ಬೆಳಗ್ಗೆ 9 ಗಂಟೆಗೆ ಹೋಗ್ತೀನಿ, ಸಂಜೆ 5 ಗಂಟೆಗೆ ಬರ್ತೀನಿ, ಆಮೇಲೆ ನಾನು ಆರಾಮಾಗಿ ಹಿಂಗೆ ಕುತ್ಕೊತೀನಿ ಅಂತಂದರೆ ನೀವು ಅಲ್ಲೇ ಇರ್ತೀರ ಸರ್. ಇವತ್ತು ಹೇಳ್ತೀನಿ ಕೇಳಿ ಸರ್, ಕೆಲಸ ಮಾಡ್ತೀನಿ, ನೀವು ಅಲ್ಲೇ ಇರ್ತೀರ, ಏನೂ ಮಾಡೋಕ್ಕಾಗಲ್ಲ ಸರ್. ಇವತ್ತೊಬ್ಬರು ಮನೆ ಕಟ್ಟಬೇಕು ಅಂತಂತಂದರೆ, ಇಡೀ ಬೆಂಗಳೂರು ಮನೆ ಕಟ್ಟಬೇಕು ಅಂತಂದರೆ ಮಿನಿಮಮ್ ನಿಮ್ಗೆ 50 ವರ್ಷ ಆಗಿರಬೇಕು. 50 ವರ್ಷದ ಒಳಗಡೆ ಸಾಧ್ಯನೇ ಇಲ್ಲ ಸರ್ ಮನೆ ಕಟ್ಟೋಕ್ಕೆ. ಇವತ್ತು ನಾನು ನಮ್ಮ ಮನೆಯವರು ಮಿಸ್ಸಸ್ಸು ಮನೆ ಕಟ್ಟಿದ್ದೀವಿ,
At the age of 35.
35 ಒಳಗಡೆನೆ ಕಟ್ಟಿರೋದು ನಾವು ಆ್ಯಕ್ಚುಲಿ ಕಟ್ಟಿದ್ದೀವಿ ಅಂತಂತಂದರೆ we need to work hard, hard work, smart work ಮಾಡಲೇಬೇಕು. ಇಲ್ಲಾಂದರೆ ಸಾಧ್ಯ ಇಲ್ಲ ಸರ್. ಯಾವ ಅಪ್ಪನ ಮನೆ ಆಸ್ತಿನೂ ಸಿಗಲ್ಲ ನಿಮಗೆ, ಯಾರು ನಿಮ್ಮ ಕೈ ಕೊಡು ಇದು ಬರಲ್ಲ. ನನಗೆ ನನ್ನ ತುಳಿದ್ಬಿಟ್ರು, ನಾನು ಇಲ್ಲೇ ಇದ್ದೀನಿ, ಸರ್ಕಾರದವ್ರು ನನಗೆ ದುಡ್ಡು ಕೊಡಲಿಲ್ಲ, ಸರ್ಕಾರದವ್ರು ಆಪರೇಷನ್ ಯಾವನೂ ಕೊಡಲ್ಲ ಸರ್, ಏನೂ ಕೊಡಲ್ಲ. ನೀವು ಮಾಡ್ಕೊಬೇಕಷ್ಟೇ, ಬೆಳಿಬೇಕು, ನೀವು ಕಷ್ಟಪಡಬೇಕು. ನಾನು ತುಂಬ ಜನ ಹೇಳಕ್ಕೆ ಇಷ್ಟಪಡ್ತೀನಿ ಇನ್ನೊಂದು ಮಾತು, ಇದು ಮುಟ್ಸಿ ಸರ್ ಜನರಿಗೆ. ತುಂಬ ಜನ ಏನು ಹೇಳ್ತಾರೆ ಅಂತಂದರೆ, ಸರ್ ನಾವು ಮನೆಯಿಂದ ಬಿಸ್ನೆಸ್ ಮಾಡೋದು ಹೇಗೆ, ತುಂಬ ಜನ ಕೇಳ್ತಾರೆ, ನಿಮಗೂ ಕೇಳಿರ್ಬೋದು. ವರ್ಕ್ ಫ್ರಮ್ ಹೋಮ್ ಹೇಳಿ ಸರ್, ವರ್ಕ್ ಫ್ರಮ್ ಹೋಮ್ ಹೇಳಿ. IT ಅವ್ರು ಮಾತ್ರ ವರ್ಕ್ ಫ್ರಮ್ ಹೋಮ್ ಮಾಡೋಕ್ಕೆ ಸಾಧ್ಯ. ಇನ್ಕಮ್ ಇದು ಸಾಫ್ಟ್ವೇರ್ ಅವ್ರು ಮಾತ್ರ ವರ್ಕ್ ಫ್ರಮ್ ಲ್ಯಾಪ್ಟಾಪಿಂದ ಮಾಡೋಕ್ಕೆ ಸಾಧ್ಯ. ಇನ್ಯಾರು ವರ್ಕ್ ಫ್ರಮ್ ಹೋಮ್ ಮಾಡೋಕ್ಕಾಗಲ್ಲ. ಯಾವುದೇ ಬಿಸ್ನೆಸ್ ವರ್ಕ್ ಫ್ರಮ್ ಹೋಮ್ ಮಾಡೋಕ್ಕಾಗಲ್ಲ. ಇವನ್ ದೊಡ್ಡ ದೊಡ್ಡ ಕಾರ್ ಶೋರೂಮ್ ಅವ್ರು ಇರ್ಬೋದು, ದೊಡ್ಡ ದೊಡ್ಡ ಬಿಸ್ನೆಸ್ ಅವ್ರು ಇರ್ಬೋದು, ಯಾರು ಕೂಡ ಮನೇಲಿ ಕೂತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಸೊ ನೀವು ಅಷ್ಟೇ, ಮಹಿಳೆಯರಿರ್ಬೋದು, ಕಷ್ಟಪಡಿ ಏನು ಮಾಡೋಕ್ಕಾಗಲ್ಲ. ನೀವು ಮನೆಯಿಂದ ಕೆಲಸ ಮಾಡ್ತೀವಿ ಸರ್, ನಾವು ಮನೆಗೆ ದುಡ್ಡು ತಂದು ಕೊಡಬೇಕು, ಸಾಧ್ಯ ಇಲ್ಲ. ನಿಮ್ದೊಂದು ಪ್ರಾಡಕ್ಟ್ ಇದೆಯಾ, ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಾ, ಜಗತ್ತಿಗೆ ನೀವು ಅದನ್ನು ಮುಟ್ಟಿಸ್ಬೇಕು ಸರ್. ಇದನ್ನು ಖಂಡಿತವಾಗ್ಲೂ ಹಾಕಿ ವಿಡಿಯೋದಲ್ಲಿ. ನೀವು ಮನೇಲೇ ಕುತ್ಕೊಂಡು ಏನೂ ಮಾಡೋಕ್ಕಾಗಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ನೀವು ನಿಮ್ಮ ಪ್ರಾಡಕ್ಟನ್ನು ಹೊರಗಡೆ ತರಲೇಬೇಕು, ಜನರಿಗೆ ಕೊಡಲೇಬೇಕು. ಕಷ್ಟಪಡ್ತಿರೋ ಸುಖ, ಎಷ್ಟು ಕಷ್ಟಪಡ್ತಿರೋ, ಏನ್ ಮಾಡ್ತಿರೋ, ಯಾವ ಅಂಗಡಿಗೆ ಹೋಗಿ ಮಾತಾಡ್ತಿರೋ ಸರ್, ಬಾರಿಗೆ ಹೋಗಿ ಮಾತಾಡಿದ್ದೀನಂತೆ, ಒಂದು ಮಾಮೂಲಿ ಪೆಟ್ಟಿ ಅಂಗಡಿಗೆ ಹೋಗ್ಬಿಟ್ಟು ಮಾತಾಡೋಕ್ಕಾಗಲ್ವ ಜನರಿಗೆ?
ತುಂಬ ಜನ ಅಂತಾರೆ, ಇದನ್ನೇ ಅಂತಾರೆ, ಸರ್ ನಾನು ಪ್ರಾಡಕ್ಟ್ ಹೆಂಗೆ ಬೇಕಾದ್ರೆ ತಯಾರು ಮಾಡ್ಬಿಡ್ತೀನಿ ಸರ್, ಹೋಗಿ ನಂಗೆ ಅಪ್ರೋಚ್ ಮಾಡೋಕ್ಕಾಗಲ್ಲ, ನನಗೆ ಮೊದಲಿಂದ ಕೇಳಿ ಗೊತ್ತಿಲ್ಲ ಅಂತಾರೆ.
ಹಾಂ, ಮಾಡಬೇಕು. ಯಾರಿಗೆ ಗೊತ್ತಿರುತ್ತೆ? ಯಾರಿಗೆ ಏನು ಗೊತ್ತಿರುತ್ತೆ ಸರ್? ಎಲ್ಲ ನಾವು ಕಲ್ತ್ಕೊಂಡ್ಬಂದ್ಬಿಡ್ತೀರಾ? ಯಾವುದು ಕಲ್ತ್ಕೊಂಬರಲ್ಲ ಸರ್. ಹುಟ್ಟಿದ ಮಗು ಏನು ಗೊತ್ತಿರಲ್ಲ ಅಂತ ಹೇಳ್ಬಿಟ್ಟು ಅದು ಕಲಿಯಲ್ವಾ ಸರ್? ಮಾಡಲೇಬೇಕು, ಅಪ್ರೋಚ್ ಮಾಡಬೇಕು. ಈಗಲೇ ಹೇಳ್ತೀನಿ, ಅಪ್ರೋಚ್ ಮಾಡಬೇಕು. ನಿಮ್ಮ ಜೀವನದಲ್ಲಿ ನೀವು ಅಪ್ರೋಚ್ ಮಾಡ್ತೀನಿ ಅಂತಂತಂದ್ರೆ ನೀವು ಬೆಳಿತೀರ. ಈಗಲೇ ಹೇಳ್ತೀನಿ, ಬೇಕಾದ್ರೆ ಒಂದು ಹುಣಸೆಹಣ್ಣು ಇರುತ್ತೆ ಗೊತ್ತಾ, ಹುಣಸೆಹಣ್ಣಿಗೆ ಬೆಲ್ಲ ಹಾಕ್ಬಿಟ್ಟು ಕುಟ್ಬಿಡಿ ಸರ್, ಚೆನ್ನಾಗಿ ಕುಟ್ಬಿಡಿ, ಚೆನ್ನಾಗಿ ಕುಟ್ಬಿಡಿ. ಬಿಸ್ನೆಸ್ ಐಡಿಯಾ ಕೊಡ್ತಾ ಇದ್ದೀನಿ, ಕೊಟ್ಬಿಡಿ. ಅದಕ್ಕೊಂದು ಈ ಐಸ್ ಕ್ರೀಮ್ ಕಡ್ಡಿ ಇರುತ್ತೆ ಗೊತ್ತಾ, ಅದನ್ನು ಚುಚ್ಬಿಡಿ. ಚುಚ್ಬಿಟ್ಟು ಅದ್ರ ಮೇಲೆ ಒಂದು ರ್ಯಾಪ್ ಮಾಡಿ, ಓಕೆ, ಅದನ್ನು ಒಂದಿಷ್ಟು ಪ್ಯಾಕ್ ಮಾಡ್ಕೊಳ್ಳಿ. ತೊಗೊಂಡೋಗ್ಬಿಟ್ಟು ಒಂದು ಅಂಗಡಿಗೆ ಹೋಗ್ಬಿಟ್ಟು ಅಪ್ರೋಚ್ ಮಾಡಿ ಅದನ್ನು ಸೇಲ್ ಮಾಡಿ. ಯಾಕೆ ನೀವು ಒಂದು 20,000 ದುಡಿಯಲ್ಲ ತಿಂಗಳಕ್ಕೆ? ಆರಾಮಾಗಿ ದುಡಿಬೋದು 20,000. ಈಗಲೇ ಹೇಳ್ತಿದ್ದೀನಿ ಕಡೆ, ನೋಡ್ತಾ ಇದ್ದೀರಾ, ಹೋಗಿ ಮಾಡಿ. ನನ್ನ ಮಾತು ಕಟ್ಕೊಳ್ಳಿ, ಈಗಲೇ ಹೋಗಿ ಮಾಡಿ ಸರ್, ಮಾಡಿ. ಒಳ್ಳೆ ರವೆ ಉಂಡೆ ಮಾಡ್ತೀರಾ ಮನೆಯಲ್ಲಿ, ನೀಟಾಗಿ ರವೆ ಉಂಡೆ ಹೊಡಿಬಾರ್ದು, ಈಗಲೂ ಹೇಳ್ತೀನಿ, ರವೆ ಉಂಡೆ ಹೊಡಿಬಾರ್ದು. ನೀಟಾಗಿ ರವೆ ಉಂಡೆ ಮಾಡಿಬಿಟ್ಟು ಅದನ್ನು ಚಿಕ್ಕ ಚಿಕ್ಕ ಪ್ಯಾಕೆಟ್ ಮಾಡಿಬಿಟ್ಟು ಒಂದು ಡಬ್ಬಿಲಿ ಇಟ್ಬಿಟ್ಟು ತೊಗೊಂಡೋಗ್ಬಿಟ್ಟು ಅಕ್ಕಪಕ್ಕದ ಅಂಗಡಿಲಿ ಇಟ್ಬಿಟ್ಟು ಮಾರಿ. ಯಾಕೆ ನೀವು ಒಂದು 20-25 ಸಾವಿರ ಸಂಬಳ ತಗೊಳ್ಳಲ್ಲ, ದುಡಿಯಲ್ಲ? ಹೇಳ್ತೀನಿ ಕೇಳಿ. ಚಿಕ್ಕಿ ಮಾಡಕ್ಕೆ ಬರತ್ತಾ ನಿಮಗೆ? ಮಾಡಿ ಸರ್, ಚಿಕ್ಕಿ ಮಾಡಿ ಸರ್, ನೀಟಾಗಿ ಕಟ್ ಮಾಡಿ. ಬಟ್ ಈ ರವೆ ಉಂಡೆ ಮಾಡೋದು, ಚಿಕ್ಕಿ ಮಾಡೋದು ಇವೆಲ್ಲ ನಿಮ್ಗೆ ಅನ್ನ ಮಾಡ್ದಂಗಲ್ಲ, ಈಗಲೇ ಹೇಳ್ತಾ ಇದ್ದೀನಿ, ಕಷ್ಟಪಡ್ಬೇಕಾಗತ್ತೆ ಅದಕ್ಕೆ. ಚಿಕ್ಕಿ ಮಾಡಿ ಸರ್, ಕಟ್ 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 ಮಾಡಿಬಿಟ್ಟು ಚಿಕ್ಕಿ ಮಾಡಿಬಿಟ್ಟು ಪ್ಯಾಕ್ ಮಾಡಿಬಿಟ್ಟು ಅಂಗಡಿಗಳಲ್ಲಿ ಇಟ್ಟು ಮಾರಿ. ಯಾಕೆ ದುಡ್ಡು ಬರಲ್ಲ ನಿಮಗೆ? ಖಂಡಿತ ಬರುತ್ತೆ, 100%. ನಾನು ಹೇಳ್ತೀನಲ್ಲ, ನಾನು ಒಂದು ವೇಳೆ ನಾಳೆ ಕೆಲಸ ಇಲ್ಲ ಅಂದ್ರೆ ಇವೆಲ್ಲ ಮಾಡೋದು ನಾನು
ಅಲ್ಲ, ಏನೇ ನಿಮ್ಮ ಕಡಲೆ ಬೀಜ ಅಂತ ಇದ್ದೇ ಇದೆಯಲ್ಲ,
ಇದ್ದೇ ಇದೆ, ಆರಾಮಾಗಿ ಮಾಡ್ಬೋದು. ಅದನ್ನೇ ಬ್ರ್ಯಾಂಡ್ ಆಗಿ ಮಾಡ್ಬೋದು ನಾನು ಇವಾಗ ಬೇಕಾದ್ರೆ.
ಕರೆಕ್ಟ್.
Kannada Kuvara ಬ್ರ್ಯಾಂಡಲ್ಲಿ ತರ್ಬೋದು, ಆ ಕೆಪಾಸಿಟಿ ಇದೆ ನನಗೆ. ಆದರೆ ಎಲ್ಲರಿಗೂ ಆ ಕೆಪಾಸಿಟಿ ಇರಲ್ಲ ಅಲ್ವಾ, ಬ್ರ್ಯಾಂಡ್ ಇರಲ್ಲ, ಮಾಡ್ಕೋಬೇಕು.
ಬಟ್ ಕೆಪಾಸಿಟಿ ಬಿಲ್ಡ್ ಮಾಡ್ಕೋಬೇಕು. ಸರಿ, ನಿಮ್ಗೆ ಇವತ್ತಿದೆ, ಬಟ್ ಅದೇ 5 ವರ್ಷದಿಂದ ಇರಲಿಲ್ಲ.
ಇಲ್ಲ, ಇವತ್ತು ನಂಗೆ ಗೊತ್ತು.
ಸೊ 5 ವರ್ಷದಲ್ಲಿ ಬ್ರ್ಯಾಂಡ್ ಬಿಲ್ಡ್ ಮಾಡಿದ್ದೀರಿ ನೀವು.
ಸೊ ನಾನು ನಿಮ್ಗೆ ಹೇಳ್ದೇನು, ನೀವು ಬಿಸ್ನೆಸ್ ಮಾಡಬೇಕು, ನಾನು ಒಂದು ಗೃಹಿಣಿ ಅಂತ ಹೇಳ್ಬಿಟ್ಟು ಮನೇಲೇ ಕೂತ್ಕೊಂಡ್ರೆ ಯಾರೂ ಮಾಡಲ್ಲ. ಈವನ್ ಹೋಲ್ಸೇಲರ್ಸ್, ಡಿಸ್ಟ್ರಿಬ್ಯೂಟರ್ಗಳೆಲ್ಲ ಇದ್ದಾರೆ. ತುಂಬ ಜನ ಹೇಳ್ತಾರೆ, ಸರ್ ಹೋಲ್ಸೇಲರ್ ನಂಬರ್ ಕೊಡಿ ಸರ್, ನಾನು ಒಂದಿಷ್ಟು ಐಟಮ್ ಮಾಡ್ಬಿಟ್ಟು ಹೋಲ್ಸೇಲರ್ಗೆ ಕೊಟ್ಟು ಬಂದ್ಬಿಡ್ತೀನಿ. ಅವ್ನು ನಿಮ್ಮ ಮಾವನ ಹೋಲ್ಸೇಲರು ನಿಮ್ಮ ಮನೆಗೆ ಬಂದು ತಗೊಂಡೋಗಕ್ಕೆ?
ಯಾವ ಹೋಲ್ಸೇಲರು ಬರಲ್ಲ ಸರ್ ನಿಮ್ಮ ಹತ್ರ, ಯಾವ ಹೋಲ್ಸೇಲರು ಬರಲ್ಲ. ನೀವು ಹೋಲ್ಸೇಲರ್ ಹತ್ರ ಹೋಗಿ ಕೊಡಬೇಕು, ನೀವು ಹೋಲ್ಸೇಲರ್ನ ಹೋಗಿ ಹುಡುಕಬೇಕು, ನೀವು ಡಿಸ್ಟ್ರಿಬ್ಯೂಟರ್ನ ಹೋಗಿ ಹುಡುಕಬೇಕು. ಯಾರು ಬರಲ್ಲ ನಿಮ್ಮ ಮನೆಗೆ. ನೀವು ಮನೇಲಿ ಇಟ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಮಾಡಿ, ಒಳ್ಳೆ ಕ್ವಾಲಿಟಿ ಮಾಡಿ. ಬತ್ತಿ ಮಾಡ್ತೀರಾ, ಬತ್ತಿ ಮಾಡಿ ಸರ್, ಹತ್ತಿಲಿ ಬತ್ತಿ ಮಾಡಿ, ಸೇಲ್ ಆಗುತ್ತೆ.
ಹೋಗಿ ಅಪ್ರೋಚ್ ಮಾಡಿ.
ಅಪ್ರೋಚ್ ಮಾಡಬೇಕು, ಎಲ್ಲ ಬತ್ತಿ ಮಾಡಿ ಅಪ್ರೋಚ್ ಮಾಡಬೇಕು.
ಸೊ ನೀವು ಏನು ತಯಾರಿಸ್ತೀರ ಅದಕ್ಕಿಂತ ಹೋಗಿ ಅಪ್ರೋಚ್ ಮಾಡೋಕೆ ಧೈರ್ಯ ಬೇಕು.
ಒಂದು ಒಳ್ಳೆ ಐಡಿಯಾ ಹೇಳ್ಕೊಡ್ತೀನಿ ನಾನು ನಿಮಗೆ, ಕನ್ನಡಿಗರು ಯೂಸ್ ಮಾಡ್ಕೊಳ್ಳಿ ಇದನ್ನ. ಅಪ್ರೋಚ್ ಮಾಡಬೇಕು ಅಂದ್ರೆ ನಮ್ಮ ಮಕ್ಕಳಿದ್ದಾರೆ ಸರ್, ನಾವು ಕೈಕಾಲು ಸರಿ ಇಲ್ಲ ಸರ್ ನಮಗೆ, ಆದ್ರೆ ಮಾಡಕ್ ಮಾಡ್ತೀವಿ. ಅಪ್ರೋಚ್ ಇಡೀ ಬೆಂಗಳೂರು ಓಡಾಡೋಕ್ಕಾಗಲ್ಲ ಅಂದ್ರೆ ಒಂದು ಒಳ್ಳೆ ಐಡಿಯಾ ಹೇಳ್ಕೊಡ್ತೀನಿ. ಈ ಐಡಿಯಾನ ಜನರಿಗೆ ಮುಟ್ಸಿ ಸರ್ ನೀವು, ತುಂಬ ಚೆನ್ನಾಗಿರುತ್ತೆ, ಕನ್ನಡಿಗರು ಬೆಳಿಬೋದು. ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಒಂದೆರಡು ಅಂಗಡಿ ಇರುತ್ತೆ ಅನ್ಕೊಳ್ಳಿ, ಅಂಗಡಿ ಹತ್ರ ಹೋಗ್ಬಿಟ್ಟು ನಿಮ್ಮ ಐಟಮ್ ಅನ್ನ ಇಟ್ಕೊಂಡು ಕುತ್ಕೊಳ್ಳಿ ಸರ್. ಐಟಮ್ ಅನ್ನ ಇಟ್ಕೊಂಡು ಸೈಡಲ್ಲಿ ಇಟ್ಕೊಂಡು ಕುತ್ಕೊಳ್ಳಿ. ಒಂದು ಅಂಗಡಿಗೆ ಬೆಳಗ್ಗೆಯಿಂದ ಸಂಜೆವರೆಗೆ ಟೈಮ್ ಹಾಕ್ಬೇಕು, ಇಡೀ ದಿನ ಅಲ್ಲಿರ್ಬೇಕು ಅಂಗಡಿಲಿ ನೀವು.
ಬಟ್ 10 to 12 hours ಕೂರ್ಬೇಕು.
ಬೆಳಗ್ಗೆಯಿಂದ ಸಂಜೆವರೆಗೆ ಏನಿಲ್ಲ ಅಂದ್ರೂ ಕೂಡ ಒಂದು 15 ಡಿಸ್ಟ್ರಿಬ್ಯೂಟರ್ ಬರ್ತಾರೆ. ಒಬ್ರು ಬೈಕಲ್ಲಿ ಬರ್ತಾನೆ, ಒಬ್ನು ಎಕ್ಸೆಲ್ ಅಲ್ಲಿ ಬರ್ತಾನೆ, ಒಬ್ನು ಓಮ್ನಿಲಿ ಬರ್ತಾನೆ, ಒಬ್ನು ಟಾಟಾ ಏಸಿಲಿ ಬರ್ತಾನೆ, ಒಬ್ನು ದೊಡ್ಡದು 407 ತಗೊಂಡ್ ಬರ್ತಾನೆ. ಒಂದ್ ಅಂಗಡಿಗೆ ಏನಿಲ್ಲ ಅಂದ್ರೂ 15 ಜನ ಬರ್ತಾರೆ ಸರ್. ಮೇನ್ ರೋಡಲ್ಲಿ ಇರ್ಬೇಕು ಅಂಗಡಿ, ಗೊತ್ತಾಯ್ತಲ್ವಾ, ಒಳಗಡೆ ಇರೋರು. ಅಲ್ಲಿ ಹೋಗಿ ಕೂತ್ಕೊಳ್ಳಿ, 15 ಜನ ಡಿಸ್ಟ್ರಿಬ್ಯೂಟರ್ ಸಿಗ್ತಾರೆ ಸರ್ ನಿಮಗೆ. ನಾನು ಮಾಡಿದ್ದೀನಿ ಆ ಕೆಲಸನ. 15 ಜನ ಡಿಸ್ಟ್ರಿಬ್ಯೂಟರ್ ಸಿಕ್ಕಿದಾಗ 15 ಜನರ ಜೊತೆ ಮಾತಾಡಿ, ಅಣ್ಣ ಈ ಪ್ರಾಡಕ್ಟ್ ಚೆನ್ನಾಗೈತೆ ಅಣ್ಣ, ಒಂಚೂರು ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ಳೋಣ ಅಂತ ಒಂದು ರಿಕ್ವೆಸ್ಟ್ ಮಾಡಿ. ಒಬ್ಬನ ಇಲ್ಲ ಅಂದ್ರೇನು, ಇಬ್ರಿಲ್ಲ ಅಂದ್ರೇನು, 3 ಜನ ಇಲ್ಲ ಅಂದ್ರೇನು, ಒಂದಿಬ್ಬರು ಓಕೆ ಅಂತಾರೆ ಸರ್ ನಿಮ್ಮ ಹತ್ರ. ಆಯ್ತಣ್ಣ ತಂದ್ಕೊಡು ಅಂತ ಹೇಳ್ಬಿಟ್ಟು ಅಂದೇ ಅಂತಾರೆ. ಖಂಡಿತವಾಗೂ ಹೇಳ್ತೀನಿ ನಾನು, ಅಂದೇ ಅಂತಾರೆ. ಒಳ್ಳೆ ಮಾರ್ಜಿನ್ ಕೊಡ್ಬೇಕಾದ್ರೆ ಲಾಭ ಕೊಡಬೇಕು. ಲಾಭ ಬಿಟ್ಟೇ ಬಿಡಿ, ಹೋಗ್ಲಿ ಸೈಲಿ, ಸ್ಟಾರ್ಟಿಂಗಲ್ಲೇ ಎಲ್ಲ ವಿದೌಟ್ ಲಾಭ ಮಾಡಿ ಹಾಕಿರೋ ಬಂಡವಾಳ ವಾಪಸ್ ಬಂದರೆ ಸಾಕು, ನಾಳೆನೇ ದುಡ್ಡು ಕೊಡ್ತಾನೆ ನಾವು ನಿಮಗೆ. ಇದೆಲ್ಲ ಏನೂ ಇಲ್ಲ, ಏನಂತಾರೆ ಅದಕ್ಕೆ, ಕ್ರೆಡಿಟ್ ಎಲ್ಲ ಏನೂ ಇಲ್ಲ. ಇದು ಐಡಿಯಾ, ಅಪ್ರೋಚ್ ಮಾಡೋ ಐಡಿಯಾ. ತುಂಬ ಜನ ಹೇಳ್ತಾರೆ ಮಕ್ಕಳಿರೋರ್ಗೆ ಆಗಲ್ಲ ಲೇಡೀಸ್ಗೆ ಓಡಾಡೋಕ್ಕೆ, ಕೈ ಕಾಲಿರಲ್ಲ, ಅವ್ರು ಹೆಂಗೆ ಇಡೀ ಬೆಂಗಳೂರು ಅಪ್ರೋಚ್ ಮಾಡ್ತಾರೆ. ಹತ್ರದಲ್ಲಿರೋ ಅಂಗಡಿಲಿ ಅಪ್ರೋಚ್ ಮಾಡಿ, ಅಲ್ಲಿ ಕುತ್ಕೊಳ್ಳಿ ಇಡೀ ದಿನ ಕುತ್ಕೊಂಡು 10-15 ಡೀಲರ್ ಬರ್ತಾರೆ ಸರ್, ಅಲ್ಲಿ ಡಿಸ್ಟ್ರಿಬ್ಯೂಟರ್ ಬರ್ತಾರೆ, ಚಿಕ್ಕ ಚಿಕ್ಕ ಗಾಡಿ ತಗೊಂಡ್ ಬರ್ತಾರೆ. ಅವರಿಗೆಲ್ಲ ನೀವು ಮಾತಾಡ್ಸಿದ್ರೆ ಪಾಪ ಒಳ್ಳೆ ರೀತಿ ಹೇಳಿದ್ರೆ ಒಪ್ಕೊಂತಾರೆ. ನಾನು ಎಷ್ಟೋ ಜನರಿಗೆ ಕೊಟ್ಟಿದ್ದೀನಿ ಐಟಮ್ಸ್, ಕಡಲೆ ಬೀಜ ಎಲ್ಲ ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ, ಪೆಟ್ಟಿ ಅಂಗಡಿ ಮಾರೋಣ ಇದನ್ನ ಅಂತ ಹೇಳ್ಬಿಟ್ಟು. ಓಡಾಡ್ತಾ ಇರ್ತೀನಿ ಅನ್ಕೊಳ್ಳಿ, ನಾನು ಬೆಂಗಳೂರು ಸುತ್ತಾ ಇರ್ತೀನಿ, ಯಾರೋ ಒಬ್ಬನು ಸಿಕ್ಕದ, ಅವನು ಅದೇ ಅಂಗಡಿಗೆ ಹಾಕಕ್ಕೆ ಬಂದ, ನಾನು ಎಲ್ಲೆಲ್ಲ ಹಾಕ್ತೀಯಾ ಕೇಳ್ತೀನಿ. ಅವನು ಈ ಥರ ಈ ಥರ ಹಾಕ್ತೀನಿ, ಕಡಲೆ ಬೀಜ ಕೊಡ್ತೀನಿ, ಸೇಲ್ ಮಾಡ್ತೀಯಾ, ಒಳ್ಳೆ ಲಾಭ ಕೊಡ್ತೀನಿ ಒಂದು ಪ್ಯಾಕೆಟ್ ಮೇಲೆ, ಕೊಡೋಣ ಯಾಕೆ ಬೇಡ ಅಂತ ಹೇಳ್ತೀನಿ. ತಗೊಂತಾರೆ ಸರ್, ನಮ್ಮ ಕನ್ನಡಿಗರ ಸಹಾಯ ಮಾಡ್ತಾರೆ ನಿಮಗೆ. ಸೊ ಇದು ಅಪ್ರೋಚ್ ಮಾಡೋ ಐಡಿಯಾ ಮಾಡಿ ಒಂದು ಪ್ರಾಡಕ್ಟ್ ರೆಡಿ ಮಾಡಿಬಿಟ್ಟು ಒಂದು ಅಂಗಡಿ ಹತ್ರ ಕೂತ್ಕೊಂಡು 10-15 ಡಿಸ್ಟ್ರಿಬ್ಯೂಟರ್ ಬರ್ತಾರೆ, ದೊಡ್ಡ ದೊಡ್ಡ ಗಾಡೀಲಿ ಬರ್ತಾರೆ ಗೊತ್ತಾ, ಟ್ರಕ್ಕು AC ತೊಗೊಂಬರೋರು, ಅವ್ರ ದೊಡ್ಡ ಡಿಸ್ಟ್ರಿಬ್ಯೂಟರ್ ನೆಟ್ವರ್ಕ್ ಇರುತ್ತೆ, ದೊಡ್ಡ ನೆಟ್ವರ್ಕ್ ಇರುತ್ತೆ. ನಿಮ್ಮ ಪ್ರಾಡಕ್ಟಲ್ಲಿ ದಮ್ ಇದೆ ಅಂತಂದರೆ ನೀವು ಇಡೀ ಬೆಂಗಳೂರೇನು ಇಡೀ ಕರ್ನಾಟಕ ರೀಚ್ ಆಗ್ಬೋದು, ಆರಾಮಾಗಿ ಆರಾಮಾಗಿ ರೀಚ್ ಆಗ್ಬೋದು. ಯಾಕಂತಂದ್ರೆ ಅವನ್ನ ರೀಚ್ ಆದರೆ ಅವ್ರದ್ದು ಶಾಪ್ ಇದಿರುತ್ತೆ, ಮಲ್ಲೇಶ್ವರಮಲ್ಲೆಲ್ಲ ಅವ್ರದ್ದು ಆ್ಯಕ್ಚುಲಿ ಇದಿದೆ, ಯಶವಂತಪುರದಲ್ಲೆಲ್ಲ ಡಿಸ್ಟ್ರಿಬ್ಯೂಷನ್ ಹಬ್ ಇರುತ್ತೆ. ಓಕೆ, ಇದು ತುಂಬ ಜನರಿಗೆ ಗೊತ್ತಿಲ್ಲ, ಡಿಸ್ಟ್ರಿಬ್ಯೂಷನ್ ಹಬ್ ಇರುತ್ತೆ. ಆ ಹಬ್ಗೆ ಹೋದ್ರೆ ಅಲ್ಲಿಂದ ಬೇರೆ ಬೇರೆ ಬ್ರ್ಯಾಂಡ್ ಅವ್ರು 50 ಪ್ರಾಡಕ್ಟ್ ತುಂಬಿಸಿರ್ತಾರೆ ಸರ್. ಅಲ್ಲಿ 50ರಲ್ಲಿ ಮಾರೋರಿಗೆ ನಿಮ್ದೊಂದು 51ನೇದು ಮಾರೋದೇನು ಮಾರ್ಕೊಡ್ತಾರೆ, ಏನು ತೊಂದರೆ ಇಲ್ಲ. ಬಟ್ ಒಳ್ಳೆ ಇದಿರಬೇಕು, ಒಳ್ಳೆ ಪ್ರಾಡಕ್ಟ್ ಇರಬೇಕು, ಪ್ರಾಡಕ್ಟಲ್ಲಿ ದಮ್ ಇರಬೇಕು, ಪ್ಲಸ್ ನಿಮ್ಮಲ್ಲಿ ದಮ್ ಇರಬೇಕಷ್ಟೇ ಅವ್ರನ್ನೆಲ್ಲ ಅಪ್ರೋಚ್ ಮಾಡೋದು. ಸೊ ಇವೆಲ್ಲ ಮಾಡಿದ್ರೆ ಮಾಡ್ಬೋದು. ಸೊ ಅಲ್ಲಿಂದ ನಂದು ಜೀವನ ಇದೇ ರೀತಿ ಬೆಳೀತು. ಅಲ್ಲಿಂದ ಬಂದ್ವಿ, ಕೋವಿಡ್ ಮುಗೀತು. ಕೋವಿಡಲ್ಲಿ ನಂತರ ಈ ಥರ
ಆಮೇಲೆ ಕಡಲೆಬೇಳೆ ಶುರು ಮಾಡಲಿಲ್ಲ ನೀವು?
ಮಗು ಆಯಿತು ಸರ್ ನಮಗೆ.
ಹ್ಞೂ
ಮಗು ಹುಟ್ಟಿತು. ಮಗು ಹುಟ್ಟಿದ್ಮೇಲೆ ಮತ್ತೆ ಸೆಕೆಂಡ್ ಕೋವಿಡ್ ಮುಗಿದ್ಮೇಲೆ ಮತ್ತೆ ಕಡಲೆ ಬೀಜ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಮತ್ತೆ ಸ್ಟಾರ್ಟ್ ಮಾಡಿದ್ವಿ ಸರ್, ಬೆಳಿಲ್ಲ. ಸೇಮು ಯೂಟ್ಯೂಬ್ ನಡೀತಾ ಇತ್ತು, ಕಡಲೆ ಬೀಜ ನಡೀತಾ ಇತ್ತು, ಎರಡು ನಡೀತಾ ಇತ್ತು. ಪಾಪು ಆಯಿತು ನಮಗೆ, ಜಸ್ಟ್ ನಿಮ್ಗೆ ನೋಡಿರ್ಬೋದು, ನಮ್ಗೆ 2 ವರ್ಷದ ಪಾಪು ಇದೆ. ಆವಾಗ ಸ್ಟಾಪ್ ಮಾಡಿದ್ವಿ, ಕೆಲಸನ ಸ್ಟಾಪ್ ಮಾಡಿದ್ವಿ.
ಯಾಕಂದ್ರೆ ಮೇಡಮ್ ಬೆಂಕಿ ಮುಂದೆ ನಿಂತ್ಕೊಂಡು ಉರಿಯುತ್ತೆ ಅಷ್ಟೆ.
ಬೆಂಕಿ ಮುಂದುವರಿಯೋಕ್ಕಾಗಲ್ಲ, ಪ್ಯಾಕ್ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ವಿ. ಇವತ್ತೆಲ್ಲ ನಾಳೆ ಅದನ್ನು ವಿತ್ ಬ್ರ್ಯಾಂಡ್ ಸ್ಟಾರ್ಟ್ ಮಾಡ್ತೀನಿ ಸರ್ ನಾನು. ವಿತ್ ಬ್ರ್ಯಾಂಡ್, ಕನ್ನಡ ಕೋರ ಬ್ರ್ಯಾಂಡಲ್ಲಿ ಕಡಲೆ ಬೀಜ ಬರುತ್ತೆ ಇವತ್ತೆಲ್ಲ ನಾಳೆ. ಇವತ್ತು ಹೇಗೆ ನೀವು ಬೇರೆ ಬೇರೆ ಬ್ರ್ಯಾಂಡ್ ಹಸಿರು ವಟಾಣಿ ಎಲ್ಲ ತಿಂತೀರಾ, ಪ್ಯಾಕೆಟ್ಸ್ ಇರುತ್ತೆ, ನೋಡಿರ್ತೀರ ನೀವು ಅಂಗಡಿಲೆಲ್ಲ, ಸ್ಟಾರ್ ಬ್ರ್ಯಾಂಡ್, I ಬ್ರ್ಯಾಂಡ್ದೆಲ್ಲ ಪ್ಯಾಕೆಟ್ಸ್ ಇರುತ್ತೆ.
ಹ್ಞೂ ಕರೆಕ್ಟ್ ಕರೆಕ್ಟ್,
ಇವತ್ತೆಲ್ಲ ನಾಳೆ ಕನ್ನಡ ಕೋರ ಬ್ರ್ಯಾಂಡ್ದು ಕಡಲೆ ಬೀಜ ಬರುತ್ತೆ.
ಸೂಪರ್.
ಆದರೆ ಟೈಮ್ ಇಲ್ಲ ನನ್ನ ಕೈಲಿ, ನನ್ನ ಹತ್ರ ಟೈಮ್ ಇಲ್ಲ. ಪಾಪ ಮಿಸ್ಸಸ್ಗೆ
ಸೊ ಅದಾದಮೇಲೆ ಬಟ್ ನೀವು ಇದನ್ನು ತಿರುಗಿ ನೋಡೋಂಥ ಪ್ರಮೇಯ ಬರಲೇ ಇಲ್ಲ ಯೂಟ್ಯೂಬ್.
ಬರಲಿಲ್ಲ ಸರ್. ಯೂಟ್ಯೂಬು ಈ ಕಡೆ ಯೂಟ್ಯೂಬ್ ಕೈ ಹಿಡಿತು, ಈ ಕಡೆ ಕನ್ಸ್ಟ್ರಕ್ಷನ್ ನನ್ನ ಇನ್ನೊಂದು ಕೈಯಲ್ಲಿದೆ. So I am doing well ನಮ್ಮ ವೀಕ್ಷಕರ ಸಪೋರ್ಟಿಂದ.
ಬಟ್ ನೀವು ಮಾಡಿರೋ 1200 ವೀಡಿಯೋಸ್ಗಳಲ್ಲಿ ಎಲ್ಲವೂ ಪ್ರಮೋಷನ್ ವೀಡಿಯೋಸೇ.
ಸ್ಟಾರ್ಟಿಂಗ್ ಮಾಡಿದೆ ಅಲ್ವಾ, ಒಂದು 500 video, half of the video knowledge video.
ಹ್ಞೂ
ಇವತ್ತಿಗೂ ಜನ ನನ್ನ ನಾಲೆಜ್ ವಿಡಿಯೋ ನೋಡ್ತಾರೆ. ನಾನು ಇವತ್ತಿಗೂ ಪ್ರಮೋಷನ್ ವಿಡಿಯೋ ಇಲ್ಲಿ ಯಾವಾಗ ತೊಗೊಳಕ್ಕೆ ಸ್ಟಾರ್ಟ್ ಆಯಿತು, ಕನ್ನಡ ಲಾಗ್ ಸ್ಟಾರ್ಟ್ ಮಾಡಿದೆ ಚಾನಲ್, ಎರಡನೇ ಚಾನಲ್ ಸ್ಟಾರ್ಟ್ ಮಾಡಿದೆ. ಯಾಕೆ ನನ್ನ ಇದು ನಾಲೆಜನ್ನು ಕೊಡಬೇಕು ಜನರಿಗೆ ಅಂತ ಹೇಳ್ಬಿಟ್ಟು ಇನ್ನೊಂದು ಚಾನಲ್ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಅಲ್ಲೂ ಕೂಡ ಇವತ್ತು ನನಗೆ ಹತ್ತತ್ರ 2 ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಲ್ಲಿ.
ಸೂಪರ್.
ಇವನ್ ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಅಲ್ಲೂ ಕೂಡ ಒಂದು 50-60 ಸಾವಿರ ಜನ ಫಾಲೋವರ್ಸ್ ಇದ್ದಾರೆ.
ಹ್ಞೂ
ಅಲ್ಲೆಲ್ಲ ನಾಲೆಜ್, ಕಂಪ್ಲೀಟ್ ನಾಲೆಜ್ ವಿಡಿಯೋ ಕೊಡ್ತೀನಿ. ಸೊ ನಾಲೆಜು ಹಂಚ್ತಾನೇ ಇದ್ದೀನಿ ಜನರಿಗೆ. ಕನ್ಸ್ಟ್ರಕ್ಷನ್ ನಾಲೆಜ್, ಬಿಸ್ನೆಸ್ ನಾಲೆಜ್, ಹೇಗೆ ಬಿಸ್ನೆಸ್ ಮಾಡಬೇಕು, ಹೇಗೆ ಮಾರ್ಕೆಟಿಂಗ್ ಮಾಡಬೇಕು, ಹೇಗೆ ನೀವು ಕನ್ಸ್ಟ್ರಕ್ಷನ್ ಮಾಡಬೇಕು, ಹೇಗೆ ಕನ್ಸ್ಟ್ರಕ್ಷನಲ್ಲಿ ಫ್ರಾಡ್ ಆಗುತ್ತೆ, ಹೇಗೆ ದುಡ್ಡು ಉಳಿಸ್ಬೋದು, ಹೇಗೆ ನೀವೇ ನಿಂತು ಮನೆ ಕಟ್ಬೋದು, ಎಲ್ಲಿಂದ ಐಟಮ್ ತೊಗೊಂಬರ್ಬೇಕು. ಇವತ್ತಿಗೂ ನೀವು ನನ್ನ ಚಾನಲ್ ನೋಡಿದ್ರೆ ನಿಮಗೆಲ್ಲ ಮಾಹಿತಿ ಸಿಗುತ್ತೆ. ಕನ್ಸ್ಟ್ರಕ್ಷನ್ ಇನ್ ಕನ್ನಡ ಅಂತ ಜಸ್ಟ್ ಟೈಪ್ ಮಾಡಿ ಸರ್, ಹಾಂ ನಂದು ಬರುತ್ತೆ.
ನಿಮ್ಮದು ಬರುತ್ತೆ.
ಹೋಮ್ ಟೂರ್ ಇನ್ ಕನ್ನಡ ನಂದು ಬರುತ್ತೆ. ಯಾವ ಮಟೀರಿಯಲ್ಸ್ ಟೈಪ್ ಬೇಕು ನಿಮಗೆ, ಕನ್ನಡ ಅಂತ ಹಾಕಬೇಕು ಕೊನೆಯಲ್ಲಿ, ನನ್ನ ಚಾನಲ್ ನಂದು ಬರುತ್ತೆ. ಯಾಕಂತಂದರೆ ಅಷ್ಟು ನಾಲೆಜು ಇವತ್ತು ಜನರಿಗೆ ಕೊಟ್ಟಿದ್ದೀನಿ, ಇನ್ನೂ ಕೊಡ್ತಾ ಇರ್ತೀನಿ, ಇನ್ನೂ ಜನರಿಗೆ ನಾಲೆಜಸ್ ಕೊಡ್ತಾನೆ ಇರ್ತೀನಿ. ಯಾಕಂತಂದರೆ ನಮ್ಮ ಕನ್ನಡಿಗರಿಗೆ ಮೋಸ ಆಗಬಾರ್ದು, ಕನ್ನಡಿಗರು ಒಳ್ಳೆ ರೀತಿಯಲ್ಲಿ ಮನೆ ಕಟ್ಟಬೇಕು, ಕನಸಿನ ಮನೆ ನನ್ ಸಾಗಿಸ್ಬೇಕು. ಇದು ನನ್ನ ಆಶಯ ಸರ್. ನಮ್ಮೆಲ್ಲ ಕನ್ನಡಿಗರದು ಕನಸಿನ ಮನೆ ನನ್ಸಾಗಬೇಕು.
ಗ್ರೇಟ್, ನಡೀತಾ ಇದೆ ಜರ್ನಿ.
ಇದು ಇವತ್ತಿಗೆ ಜರ್ನಿ ನಡೀತಾ ಇದೆ. ನಿಮ್ಮಂಥ ದೊಡ್ಡ ಇವರು ನಮ್ಮ ಮನೆಗೆ ಬಂದಿದ್ದೀರಾ, ಭಾಳ ಖುಷಿ ಆಯಿತು ನನಗೆ. ನಿಮ್ಮನ್ನು ತುಂಬ ನೋಡಿದ್ದೀನಿ ಸರ್, ನಿಮ್ಮ ವಿಡಿಯೋ ತುಂಬ ನೋಡಿದ್ದೀನಿ. ನನಗೆ ಒಂದು ಖುಷಿ ಏನಂದರೆ ಸರ್, ದೇವ್ರ ದಯೆ ನೋಡಿ ಸರ್, ನಾನು ಅಂದ್ಕೊಂಡಿದ್ದೆ ಏನಪ್ಪ ದೊಡ್ಡ ದೊಡ್ಡ, ಮೊನ್ನೆ ಅಷ್ಟೇ ರಾಘವೇಂದ್ರ ರಾಜ್ಕುಮಾರ್ ಅವ್ರದ್ದು ವಿಡಿಯೋ ನೋಡಿದೆ, ಒಳ್ಳೊಳ್ಳೆ ಇವ್ರನ್ನೆಲ್ಲ ಹಾಕ್ತಾರಪ್ಪ ಇವರು, ನಾನು ಯಾವಾಗಪ್ಪ ಇವ್ರ ಚಾನಲಲ್ಲಿ ಬರೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ನನ್ನ ಖುಷಿ ಇವತ್ತು ನೀವು ನನ್ನ ಹುಡ್ಕೊಂಡು ಬಂದು ನನಗೊಂದು ಇಂಟರ್ವ್ಯೂ ಮಾಡ್ತಾ ಇದ್ದೀರಾ. ದಿಸ್ ನನಗೆ ಲೈಕ್ ನಮ್ಮ ಯೂಟ್ಯೂಬ್ ಇದರಲ್ಲಿ, ಯೂಟ್ಯೂಬ್ ಸ್ತರದಲ್ಲಿ this is top most respect ಅಂತ ನಾನು ಇಷ್ಟಪಡ್ತೀನಿ ಸರ್.
ದೊಡ್ಡ ಮಾತು, ದೊಡ್ಡ ಮಾತು.
ಖುಷಿ ಖುಷಿ ನನಗೆ ತಮ್ಮಿಂದ ನಾನೊಂದು ಇನ್ನೊಂದು ಇಂಟರ್ವ್ಯೂ ಆಗ್ತಾರೆ. ಯಾಕಂದ್ರೆ ನಾನು ನಮ್ಗೆ ಬೇಕಾದ್ರೆ ತುಂಬ ಜನರ ಇಂಟರ್ವ್ಯೂ ನಿಮ್ಮ ಇದ್ರಲ್ಲಿ ನೋಡಿದ್ದೀನಿ ನಾನು. ಆ ಚಾನಲಲ್ಲಿ ನಾನು ಬರ್ತೀನಿ ಅಂತಂದ್ರೆ ತುಂಬ ಖುಷಿ. ಕನ್ನಡಿಗರಿಗೂ ಹೇಳ್ತೀನಿ, ವಿಡಿಯೋ ಶೇರ್ ಮಾಡಿ, ಮರೀದೇ ವಿಡಿಯೋ ಶೇರ್ ಮಾಡ್ಬೇಕು ನೀವು <laughs> ಅಲ್ವಾ?
ಏನಾಗಲಿ ಮುಂದೆ ಸಾಗು ನೀ.